ಮಂಗಳೂರು ಬಳಿಯ ಕಿನ್ನಿಪದವಿನಲ್ಲಿ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಬರ್ಬರ ಹತ್ಯೆಯನ್ನು ಖಂಡಿಸಿ ಹಿಂದೂ ಸುರಕ್ಷಾ ಸಮಿತಿ ಕೊಡಗಿನಾದ್ಯಂತ ಪ್ರತಿಭಟನೆ ಹಮ್ಮಿಕೊಂಡಿತು. ಜಿಲ್ಲಾ ಕೇಂದ್ರ ಮಡಿಕೇರಿಯ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಸೇರಿದ ಕಾರ್ಯಕರ್ತರು ಕೊಲೆಗಾರರನ್ನು ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿದರು. ಹಿಂದೂಗಳಿಗೆ ರಕ್ಷಣೆ ಕೋರಿ ಘೋಷಣೆಗಳನ್ನು ಕೂಗಿದರು.
ಭಯೋತ್ಪಾದಕರನ್ನು ನಮಸ್ಸಲಾಗದ ಸರ್ಕಾರಕ್ಕೆ, ಉಗ್ರವಾದಿಗಳನ್ನು ಸದೆಬಡಿಯಲಾಗದ ಪೊಲೀಸ್ ಇಲಾಖೆಗೆ, ಸಂವಿಧಾನ ವಿರೋಧಿ ಇಸ್ಲಾಮಿಕ್ ಮತಾಂಧ ಉಗ್ರರಿಗೆ, ಹಿಂದೂಗಳಿಗೆ ರಕ್ಷಣೆ ನೀಡಲಾಗದ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಬುದ್ಧಿಜೀವಿಗಳಿಗೆ, ಕೊಲೆಗಡುಕ ಮತಾಂಧ ಮುಸ್ಲಿಂ ಭಯೋತ್ಪಾದಕರಿಗೆ, ಸಮಾಜದ ಶಾಂತಿ ಕದಡುತ್ತಿರುವ ಇಸ್ಲಾಂ ಭಯೋತ್ಪಾದಕರಿಗೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಅಮರ್ ರಹೇ, ಅಮರ್ ರಹೇ, ಹೇ ಧಿಕ್ಕಾರ! ಓ ಭಾರತ್ ಮಾತಾ ಕೆ, ಓ ಭಾರತ್ ಮಾತಾ ಕೆ, ಮಾತರಂ ಮಾತರಂ, ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ.
ಕಾಂಗ್ರೆಸ್ ಆಡಳಿತದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಪ್ರಮುಖರು ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದ ಎಲ್ಲ ಆರೋಪಿತರನ್ನು ಕೂಡಲೇ ಬಂಧಿಸಿ ಇಂತಹ ಪ್ರಕರಣಗಳು ಮರುಕಳಿಸದಂತೆ ಎಚ್ಚರ ವಹಿಸಬೇಕೆಂದು ಆಗ್ರಹಿಸಿದರು. ಸುಹಾಸ್ ಶೆಟ್ಟಿಗೆ ಜಾಮೀನು ಸಿಕ್ಕ ಮೇಲೆ ನಿರಾಯುಧರಾಗಿರುವುದನ್ನು ಗಮನಿಸಿ ರಾಜ್ಯ ಸರ್ಕಾರವೇ ಹತ್ಯೆಗೆ ಕುಮ್ಮಕ್ಕು ನೀಡಿದೆ. ಈ ಹಿನ್ನೆಲೆಯಲ್ಲಿ ಪ್ರಮುಖ ಆರೋಪಿತ ಸ್ಥಾನದಲ್ಲಿ ಸರ್ಕಾರವೇ ನಿಲ್ಲಬೇಕೆಂದು ಆಗ್ರಹಿಸಿದರು. ಮುಂದೆ ಶಾಸಕರು ಅಥವಾ ಸಚಿವರಿಗೆ ಇಂತಹ ಪರಿಸ್ಥಿತಿ ಬಂದರೆ ಸುಮ್ಮನೆ ಬಿಡುತ್ತೀರಾ ಎಂದು ಪೊಲೀಸ್ ಇಲಾಖೆಯನ್ನು ಪ್ರಶ್ನಿಸಿದರು.
ಅನಾರೋಗ್ಯ ಪೀಡಿತ ಸುಹಾಸ್ ಶೆಟ್ಟಿ ತಂದೆ ತಾಯಿ ಏನು ಮನೆಯಲ್ಲಿ ಹಾಸಿಗೆಯಲ್ಲಿ ಮಲಗಿರುವಂತ ಸಂದರ್ಭದಲ್ಲಿ ಅವನ ಅಂತ್ಯಕ್ರಿಯೆಯ ಕೊನೆಯ ಸಂದರ್ಭದಲ್ಲಿ ಮಗ ಸಾವನ್ನಪ್ಪಿದ್ದಾನೆ ಅಂತ ಹೇಳುವಂತಹ ಒಂದು ಭಯಂಕರ ಖೇದಕರ ನೋವಿನ ಸಂಗತಿಯನ್ನ ಅವರಿಗೆ ಹೇಳಬೇಕಾದ್ರೆ, ಅವ್ರು ಕೇಳಬೇಕಾದ್ರೆ ಅದನ್ನ ಹೇಳಿದವರು ಕೇಳಿದವರಿಗೆ ಎಷ್ಟು ನೋವಾಗಿರ್ಬೇಡ ಅಂತ ಹೇಳೋದನ್ನ ನಾವು ಒಂದು ಆ ಸಮಾಜದ ಬಂಧುವಾಗಿ, ಆ ಒಂದು ಕುಟುಂಬದ ಸದಸ್ಯನಾಗಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಆ ಮೂಲಕ ಆ ಸುಹಾಸ್ ಶೆಟ್ಟಿಯ ಒಂದು ಏನು ಕನಸಿತ್ತು ಹಿಂದೂ ರಾಷ್ಟ್ರ ನಿರ್ಮಾಣ, ಮತ್ತೆ ಪುನಃ ಹೇಳ್ತಾರೆ ಹಿಂದೂ ರಾಷ್ಟ್ರ ನಿರ್ಮಾಣ, ಹಿಂದೂ ರಾಷ್ಟ್ರ ನಿರ್ಮಾಣ, ಹಿಂದೂ ರಾಷ್ಟ್ರ ನಿರ್ಮಾಣದ ಆಗ್ಲೇಬೇಕು. ಅದಕ್ಕಾಗಿ ನಮ್ಮ ಜೀವ ತೆತ್ತಂತಹ ಸುಹಾಸ್ ಶೆಟ್ಟಿಯ ಒಂದು ಆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಅಂತ ಒಂದು ಮಾತುಗಳನ್ನ ಕೇಳುತ್ತಾ, ರಾಜ್ಯ ಸರ್ಕಾರ ನಿನ್ನೆ ರಾತ್ರಿ ಹೊಡೆದೋಗಿದ್ದಾರೆ. ಗಾಡಿ ಯಾವುದು ಅಂತ ಗೊತ್ತಿದೆ, ವ್ಯಕ್ತಿಗಳು ಯಾರಂತ ಗೊತ್ತಿದ್ದಾರೆ. ಇನ್ನು ಮುಂದೆ ಕಣ್ಣು ಮುಚ್ಕೊಂಡು ನಾವು ತೀವ್ರತರವಾದ ಕ್ರಮವನ್ನು ಕೈಗೊಳ್ತೇವೆ, ನಾವು ಕಠಿಣ ಕ್ರಮ ಕೈಗೊಳ್ ಕೈಗೊಳ್ತೇವೆ ಅಂತ ಹೇಳ್ತಾ ಅಲ್ಲಿ ಕಡಲೆ ತಿನ್ಕೊಂಡು ಕೂತಿದ್ದೀರಲ್ಲ ಗೃಹ ಸಚಿವರೇ ಮತ್ತು ಪೊಲೀಸ್ ಇಲಾಖೆಯವರಿಗೆ ನಾನೊಂದು ಎಚ್ಚರಿಕೆಯನ್ನು ಕೊಡ್ತೇನೆ. ನಾಳೆ ದಿನ ಇದೇ ಪೊಲೀಸ್ ಇಲಾಖೆಗೆ ಅಥವಾ ನಿಮ್ಮ ಸರ್ಕಾರದ ಯಾವ್ದಾದ್ರು ಸಚಿವರಿಗೆ, ಶಾಸಕರಿಗೆ ಈ ರೀತಿ ತೊಂದರೆ ಆದ್ರೆ ನೀವು ಬಿಡ್ತಿದ್ರಾ? ಯಾವನೊಬ್ಬ ನಡು ರಸ್ತೆಯಲ್ಲಿ ಹೋಗುವಂತ ಪಾಪದವನನ್ನ ಹಿಡ್ಕೊಂಡ್ ಬಂದ್ಬಿಟ್ಟು ನಿಮಗೆ ಕೇಸ್ ಹಾಕ್ಲಿಕ್ಕೆ ಗೊತ್ತಿದೆ, ರಾತ್ರಿ ಕೊಲೆ ಮಾಡಿದ್ದಾನೆ, ಕೊಲೆಗಡಕರನ್ನ ಬಂಧನ ಮಾಡ್ತೀರಾ ಇಲ್ಲ ನೀವು ಅವರಿಗೆ ರಕ್ಷಣೆ ಕೊಡ್ತೀರಾ ಅಂತ ಹೇಳುವಂತ ನೀವು ರಾಜ್ಯ ಸರ್ಕಾರ ಹೇಳ್ಬೇಕು. ಆ ಮೂಲಕ ಜನರ ಜೀವನದ ಮತ್ತು ಭಾವನೆಗಳ ಜೊತೆ ಚೆಲ್ಲಾಟ ಆಡೋದನ್ನ ಈ ಸರ್ಕಾರ ಬಿಡಬೇಕು ಅನ್ನುವಂತಹ ಆಕ್ರೋಶದ ಮಾತುಗಳನ್ನ ಆಡ್ತಾನೆ. ದಯಮಾಡಿ ರಾಜ್ಯ ಸರ್ಕಾರ ನೀಡಿದ ಗಡುವಿನ ಒಳಗಡೆ ಅವರನ್ನ ಬಂಧಿಸದೆ ಹೋದಲ್ಲಿ, ಒಂದು ವೇಳೆ ಹಿಂದೂಗಳು ತಾಳ್ಮೆ ಕಳೆದುಕೊಂಡದ್ದೇ ಆದಲ್ಲಿ, ಯಾವತ್ತು ನಾವು ತಾಳ್ಮೆ ಕಳ್ಕೋಬೇಕು ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಹಿಂದೂಗಳು ನಾವು ಸಹಿಷ್ಣುಗಳು, ಅವತ್ತಿನಿಂದ ಸಹಿಷ್ಣುಗಳು ಸಹಿಷ್ಣುಗಳು ಸಹಿಷ್ಣುಗಳಾಗೇ ಇದ್ದೀವಿ.
ಪ್ರತಿಭಟನೆಯಲ್ಲಿ ಹಿಂದೂ ಪರ ಸಂಘಟನೆಗಳ ಪ್ರಮುಖರಾದ ತಳೂರ್ ಕಿಶೋರ್ ಕುಮಾರ್, ಮನು ಮಂಜುನಾಥ್, ಕಲಾವತಿ, ಅನಿತಾ ಪೂವಯ್ಯ, ಅರುಣ್ ಶೆಟ್ಟಿ, ಪಿಎಂ ರವಿ, ಮಹೇಶ್ ಚೈನಿ, ಕವನ್ ಕಾವೇರಪ್ಪ, ಉಮೇಶ್ ಸುಬ್ರಹ್ಮಣಿ, ರಾಬಿನ್ ದೇವಯ್ಯ, ವಿನಯ್, ಚೇತನ್ ಮತ್ತಿತರರು ಪಾಲ್ಗೊಂಡಿದ್ದರು.